ಒಂದು ಫ್ರೆಂಡ್ಸ್ ನ ಟೀಮ್ದವರು ಶೂಟಿಂಗ್ ಮಾಡೋದಕ್ಕೆ ಅಂತ ಕಾಡಿಗೆ ಬರ್ತಾರೆ. ಆದ್ರೆ ಹೊರಗಡೆ ಹೋಗೋಕ್ಕಾಗದೆ ಸಿಗಾಕೊಂಡ್ಬಿಡ್ತಾರೆ. ಈ ಕಾಡು ಅದೆಷ್ಟು ಭಯಂಕರವಾಗಿ ದಟ್ಟವಾಗಿರುತ್ತೆ ಅಂದ್ರೆ ಈ ಕಾಡಿಂದ ಇವರು ಹೊರಗಡೆ ಹೋಗೋ ನಂಬಿಕೆನೇ ಇವರಿಗೆ ಹೊರಟೋಗಿರುತ್ತೆ, ಅಷ್ಟೊಂದು ಭಯಾನಕವಾಗಿರುತ್ತೆ. ಕೊನೆಗೆ ಇವರೆಲ್ಲ ಕಾಡಿಂದ ಹೊರಗಡೆ ಬರ್ತಾರೆ ಇಲ್ವೋ, ಇಲ್ಲೆಲ್ಲ ಏನ್ ನಡೆಯುತ್ತೆ ಅಂತ ನೀವು ತಿಳ್ಕೊಳಕ್ಕೆ ಈ ಮೂವಿ ನನ್ನ ಜೊತೆ ಕೊನೆಯವರೆಗೂ ನೋಡ್ಬೇಕು. ಅಂದಂಗೆ ಈ ಮೂವಿ ಹೆಸರು ಅನಾಕೊಂಡ ಅಂತ. ಈ ಮೂವಿಯ ಮೊದಲ ಸೀನಲ್ಲಿ ನಮಗೆ ಅಮೆಜಾನ್ ನದಿಯನ್ನು ತೋರಿಸ್ತಾರೆ. ಈ ನದಿಲಿ ಒಂದು ಬೋಟ್ ಇರುತ್ತೆ. ಬೋಟ್ ಒಳಗಿದ್ದ ವ್ಯಕ್ತಿ ತುಂಬಾ ಹೆದರ್ಕೊಂಡಿರ್ತಾನೆ. ನನ್ನ ಕಾಪಾಡಿ ಅಂತ ಕಾಂಟ್ಯಾಕ್ಟ್ ಮಾಡಕ್ಕೆ ಟ್ರೈ ಮಾಡ್ತಿರ್ತಾನೆ, ಆದ್ರೆ ಕಾಂಟ್ಯಾಕ್ಟ್ ಆಗ್ತಿರೋದಿಲ್ಲ. ಅದೇ ಟೈಮ್ಗೆ ಇವನಿಗೆ ಗೊತ್ತಾಗುತ್ತೆ, ಇವನು ನೋಡಿ ಎದ್ಕೋತಾ ಇದ್ದಾನಲ್ಲ ಆ ಜೀವಿ ಇವನ ಬೋಟ್ ಕಡೆ ಬರ್ತಿದೆ ಅಂತ. ಅಷ್ಟೇ ಅಲ್ಲದೆ ಆ ಜೀವಿ ಇವನ ಬೋಟ್ ಕೂಡ ನಾಶ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಆಗ ಇವನು ಎದುರ್ಕೊಂಡು ಬೋಟ್ ಮೇಲೆ ಇರ್ತಕ್ಕಂಥ ಟವರ್ ನ ಮೇಲತ್ತಾನೆ. ಆದ್ರೆ ಇನ್ನೂ ಕೂಡ ಇವನಿಗೆ ಭಯ ಕಡಿಮೆ ಆಗಿರೋದಿಲ್ಲ. ಆದ್ರಿಂದ ಇವನಿಗೆ ಇವನನ್ನೇ ಶೂಟ್ ಮಾಡ್ಕೊಂಡು ಸತ್ತೋಗ್ತಾನೆ. ನಂತರ ಇದೇ ಕಾಡಲ್ಲಿರುವ ಒಂದು ಹೋಟೆಲ್ ಒಂದು ಹುಡುಗಿನ ತೋರಿಸ್ತಾರೆ. ಇವಳ ಹೆಸರು ಫ್ಲೋರಸ್ ಅಂತ. ಅದೇ ಸಮಯಕ್ಕೆ ಬಾಗಿಲು ತಟ್ಟಿದ್ರಂತ ಬಾಗಿಲು ಓಪನ್ ಮಾಡಿ ನೋಡಿದ್ರೆ ಸ್ಟೀವನ್ ಅನ್ನೋ ಒಬ್ಬ ವ್ಯಕ್ತಿ ಬಂದಿರ್ತಾನೆ. ಇವನೊಬ್ಬ ರಿಸರ್ಚರ್ ಹಾಗೂ ಫಿಲ್ಮ್ ಮೇಕರ್. ಆಗ ಇವಳಿಗೆ ಹೇಳ್ತಾ ಹೋಗ್ತಾನೆ, ನಾನಿಲ್ಲಿರುವ ಜನರಿಂದ ತಿಳ್ಕೊಂಡಿದ್ದೀನಿ, ಸಿರಿಜಾಮ ಬುಡಕಟ್ಟು ಜನಾಂಗದವರು ಇದೇ ಕಾಡಿನಲ್ಲಿ ಇದ್ದಾರೆ. ನಾವು ನಾಳೆನೆ ಅವ್ರ ಹತ್ರ ಹೋಗಿ ಅವ್ರ ಬಗ್ಗೆ ಡಾಕ್ಯುಮೆಂಟ್ರಿ ಮೂವಿ ಮಾಡ್ಬೇಕು ಅಂತ. ಆಕ್ಚುಲಿ ಇಲ್ಲಿ ಹೇಳ್ಬೇಕಂದ್ರೆ ಫ್ಲೋರಸ್ ಒಬ್ಳು ಡೈರೆಕ್ಟರ್. ಈಗ ಇವರಿಬ್ರು ಸೇರಿ ಸಿರಿಜಾಮ ಬುಡಕಟ್ಟು ಜನಾಂಗದವರ ಬಗ್ಗೆ ಒಂದು ಡಾಕ್ಯುಮೆಂಟರಿ ಮೂವಿನ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ನಂತರ ಮಾರನೇ ದಿನ ನೋಡಿದ್ರೆ ಇವರೆಲ್ಲ ಹೋಗೋದಕ್ಕೆ ಬೋಟ್ ಕೂಡ ರೆಡಿ ಆಗಿಬಿಟ್ಟಿರುತ್ತೆ. ಇಲ್ಲಿ ನಮಗೆ ಫ್ಲೋರಸ್ ನ ಕ್ಲೋಸ್ ಫ್ರೆಂಡ್ ಆದಂತಹ ಡ್ಯಾನಿನ ತೋರಿಸ್ತಾರೆ. ಇದಾದ್ಮೇಲೆ ಬೋಟ್ ಡ್ರೈವರ್ ನ ಹೆಸರು ಮಥಿಯೋ. ಅಷ್ಟೇ ಅಲ್ಲದೆ ಇವ್ರ ಟೀಮ್ ನಲ್ಲಿ ಇನ್ನೂ ಕೂಡ ತುಂಬಾ ಜನ ಇರ್ತಾರೆ. ಇವನು ಎರೆಕ್, ಇವಳು ಜಿನ್ನಿ, ಇವನ ಹೆಸರು ಗ್ಯಾರಿ ಅಂತ. ಇವರೆಲ್ಲರೂ ಎಲ್ಲಾ ತಯಾರಿ ಮಾಡ್ಕೋತಿದ್ದಾಗೆ ಬೋಟ್ ಕೂಡ ಮುಂದೆ ಸಾಗೋದಕ್ಕೆ ಶುರು ಮಾಡುತ್ತೆ. ಅಷ್ಟೇ ಅಲ್ಲದೆ ಡಾಕ್ಯುಮೆಂಟರಿ ಕೂಡ ಶೂಟ್ ಮಾಡ್ತಿರ್ತಾರೆ. ಮೊದಲು ಮೊದಲು ಇವರು ಕಾಡಿನ ಬಗ್ಗೆ ಹಾಗೂ ಇಲ್ಲಿಯ ನದಿ ಬಗ್ಗೆ ಮಾತಾಡ್ತಾ ಇರ್ತಾರೆ. ಇದಾದ್ಮೇಲೆ ನಮಗೆ ಮತ್ತೊಂದು ವಿಷಯ ಕೂಡ ಗೊತ್ತಾಗುತ್ತೆ. ಅದು ಏನಂತಂದ್ರೆ ಜೆನ್ನಿ ಹಾಗೂ ಗ್ಯಾರಿ ಒಬ್ರೊಬ್ರು ಇವರು ಕೂಡ ಇಷ್ಟಪಡ್ತಿದ್ದಾರೆ ಅಂತ. ಹೀಗೆ ಇವರೆಲ್ಲರೂ ಮುಂದೆ ಸಾಕ್ತಿರ್ಬೇಕಾದ್ರೆ ಮಳೆ ಶುರುವಾಗಿ ಜೋರಾಗಿ ಕೂಡ ಗಾಳಿ ಬೀಸ್ತಾ ಇರುತ್ತೆ. ಇದೇ ಸಮಯದಲ್ಲಿ ಯಾರೋ ಕಿರ್ಚಾಡೋ ಶಬ್ದ ಕೇಳಿ ಸ್ವಲ್ಪ ಮುಂದೆ ಬಂದು ನೋಡಿದ್ರೆ ಇಲ್ಲೇ ಇದ್ದಂತ ಒಬ್ಬ ವ್ಯಕ್ತಿ ನನ್ನ ಬೋಟ್ ಹಾಳಾಗೋಗಿದೆ ಅಂತ ಕಿರ್ಚಾಡ್ತಾ ಇರ್ತಾನೆ. ಅದಕ್ಕೆ ಇವನು ಕೂಡ ತಮ್ಮ ಬೋಟ್ ಒಳಗಡೆ ಕರ್ಕೊಂತಾರೆ. ಆಗ ಇವನು ನನ್ನ ಹೆಸರು ಪೌಲ್ ಅಂತ ಹೇಳಿ ಒಳಗಡೆ ಕರ್ಕೊಂಡಿದ್ದಕ್ಕೆ thanks ಅಂತ ಹೇಳ್ತಾನೆ. ಆದ್ರೆ ಬೋಟ್ ನ ಡ್ರೈವರ್ ಆದಂತ ಮಥಿಯೋ ಪೌಲ್ನ ವಿಚಿತ್ರವಾಗಿ ನೋಡ್ತಿರ್ತಾನೆ. ಇದಾದ್ಮೇಲೆ ಒಂದು ಜಾಗಕ್ಕೆ ಬಂದಾಗ ಪೌಲ್ ಮೀನುಗಳನ್ನ ಬೇಟೆಯಾಡಿ ಇವರೆಲ್ಲರಿಗೂ ಊಟನ ರೆಡಿ ಮಾಡಿ ಕೊಡ್ತಿರ್ತಾನೆ. ಆಗ ಇವರು ನೀನು ಎಲ್ಲೇ ಅಂತ ಕೇಳ್ತಾರೆ. ಆಗ ಇವನು ಕೂಡ ಹೇಳ್ತಾ ಹೋಗ್ತಾನೆ, ನಾನು ಪರಾಗುವ ಎನ್ನುವ ಒಂದು ಜಾಗದಿಂದ ಬಂದಿದ್ದೀನಿ. ಮೊದಲು ನಾನು ಚರ್ಚ್ ಅಲ್ಲಿ ಒಬ್ಬ ಪ್ರೀಸ್ಟ್ ಆಗಿದ್ದೆ. ಅದನ್ನೆಲ್ಲ ಬಿಟ್ಟು ನಾನೀಗ ಕಾಡಿಗೆ ಬಂದು ಹಾವುಗಳನ್ನು ಹಿಡಿದು ಅವುಗಳನ್ನ ಮಾರಾಟ ಮಾಡ್ತೀನಿ ಅಂತ. ಈಗಲೂ ಕೂಡ ಇವನು ಅದೇ ಕೆಲಸಕ್ಕೆ ಈ ಕಾಡಿಗೆ ಬಂದಿದ್ದು. ತಿರ್ಗಾ ಇವನು ಈ ಕಾಡಿನಲ್ಲಿ ನೀವು ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ ಸ್ಟೀವನ್ ಹಾಗೂ ಇವ್ರ ಟೀಮ್ದವ್ರು ಕೂಡ ಹೇಳ್ತಾ ಹೋಗ್ತಾರೆ, ನಾವು ಶಿರಿಶ್ಯಾಮ ಎನ್ನುವ ಬುಡಕಟ್ಟು ಜನಾಂಗದ ಮೇಲೆ ಡಾಕ್ಯುಮೆಂಟ್ರಿ ಮೂವಿ ಮಾಡಕ್ ಬಂದೀವಿ ಅಂತ.
ಶಿರೀಷ ಎಂಬ ಬುಡಕಟ್ಟು ಜನಾಂಗದ ಹೆಸರು ಕೇಳಿ ಪೌಲ್ ಹೇಳ್ತಾನೆ, ನಾನು ಆ ಬುಡಕಟ್ಟು ಜನಾಂಗದವರನ್ನ ನೋಡಿದ್ದೀನಿ, ಅವ್ರು ಎಲ್ಲಿರ್ತಾರೆ ಅನ್ನೋದು ಕೂಡ ನನಗೆ ಗೊತ್ತು, ಬೇಕು ಅಂತ ಅಂದ್ರೆ ನಾನು ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಎಲ್ರು ಕೂಡ ಸರಿ ಅಂತ ಒಪ್ಕೋತಾರೆ. ಇದೇ ಖುಷಿಯಲ್ಲಿ ಇವರೆಲ್ಲರೂ ರಾತ್ರಿ ಎಲ್ಲ ಟ್ರಾವೆಲ್ ಮಾಡ್ತಿರ್ತಾರೆ. ಆಗ ಕಾಡಿನಲ್ಲಿ ಇರುವ ಮಿಂಚು ಹುಳುಗಳನ್ನು ತೋರಿಸಿ ಸ್ಟೀವನ್ ಫ್ಲೋರಸ್ಗೆ ಹೇಳ್ತಾನೆ, ಈ ಮಿಂಚು ಹುಳುಗಳು ರಾತ್ರಿ ಸಮಯದಲ್ಲಿ ಹೊರಗಡೆ ಬಂದು ಈ ತರ ಬೆಳಕನ್ನು ತೋರಿಸ್ತಾ ಗಂಡು ಮಿಂಚು ಹುಳ ಹೆಣ್ಣು ಮಿಂಚು ಹುಳನ ಅಟ್ರಾಕ್ಟ್ ಮಾಡ್ತಿರುತ್ತೆ, ಹಾಗೆ ಹೆಣ್ಣು ಮಿಂಚು ಹುಳ ಗಂಡು ಮಿಂಚು ಹುಳನ ಅಟ್ರಾಕ್ಟ್ ಮಾಡ್ತಿರುತ್ತೆ ಅಂತ. ಅಷ್ಟೇ ಅಲ್ಲದೆ ಇನ್ನೊಂದು ವಿಷಯ ಏನಂತಂದ್ರೆ ಇವರಿಬ್ರು ಕೂಡ ಇಷ್ಟಪಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಆದ್ರೆ ಇದೇ ಸಮಯದಲ್ಲಿ ಕಾಡಿನ ಮತ್ತೊಂದು ಜಾಗಕ್ಕೆ ಸಿ ಶಿಫ್ಟ್ ಆದಾಗ ನಮಗೆ ತೋರಿಸ್ತಾರೆ, ಒಂದು ದೊಡ್ಡ ಹಾವು ಬ್ಲ್ಯಾಕ್ ಚಿತನ ಅದು ಕ್ರೂರವಾಗಿ ಬೇಟೆಯಾಡ್ಬಿಡುತ್ತೆ. ಎಷ್ಟೇ ತಪ್ಪಿಸೋಣಕ್ಕೆ ಪ್ರಯತ್ನ ಮಾಡಿದ್ರು ಈ ಹಾವು ಬಿಡೋದೇ ಇಲ್ಲ. ನಂತರ ಮಾರನೇ ದಿನ ಎರಿಕ್ ಬೋಟ್ ನಲ್ಲಿ ಗಾಲ್ಫ್ ಆಡ್ತಿರ್ತಾನೆ. ಡ್ಯಾನಿನು ಕೂಡ ಮ್ಯೂಸಿಕ್ ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಎರಿಕ್ಗೆ ಮ್ಯೂಸಿಕ್ ಇಷ್ಟ ಆಗದನೆ ಆಫ್ ಮಾಡ್ಬಿಡ್ತಾನೆ. ಆಗ ಡ್ಯಾನಿ ಇವನಿಗೆ ವಾರ್ನ್ ಮಾಡ್ತಾನೆ, ಇನ್ ಮುಂದೆ ಟೇಪ್ ರೆಕಾರ್ಡ್ ಅನ್ನ ಮುಟ್ಬೇಡ ಅಂತ. ಪೌಲ್ ಇವ್ರಿಗೆ ದಾರಿಯನ್ನ ತೋರಿಸ್ತಿರ್ತಾನೆ, ಬುಡಕಟ್ಟು ಜನಾಂಗದವ್ರನ್ನ ಮೀಟ್ ಮಾಡೋದಕ್ಕೆ ಯಾವ ಕಡೆ ಹೋಗ್ಬೇಕು ಅಂತ. ಹಾಗೆ ಸ್ವಲ್ಪ ಮುಂದೆ ಬಂದಾಗ ಒಂದು ಹಾವಿನ ಶಿಲೆ ಕಾಣಿಸುತ್ತೆ. ಅದನ್ನು ನೋಡಿ ಪೌಲ್ ಇವ್ರಿಗೆ ಹೇಳ್ತಾನೆ, ಶಿರೀಶಾಮ ಬುಡಕಟ್ಟು ಜನಾಂಗದವರು ಇಲ್ಲಿರುವಂತ ಅನಕೊಂಡ ಹಾವುಗಳನ್ನ ದೇವರಂತ ಪೂಜೆ ಮಾಡ್ತಾರೆ ಅಂತ. ಆಗ ಸ್ಟೀವನ್ ಇವನ ಮಾತನ್ನ ತಡೆದು ಹೇಳ್ತಾನೆ, ನನಗೆ ಆ ಶಿಲೆ ಬಗ್ಗೆ ಗೊತ್ತಿದೆ, ಅದನ್ನ ಪೂಜೆ ಮಾಡೋರು ಶೀರ್ಷಾಂಗ ಬುಡಕಟ್ಟು ಜನಾಂಗದವರಲ್ಲ, ಮಾಕು ಬುಡಕಟ್ಟು ಜನಾಂಗದವರು. ನೀ ನಮ್ಮ ದಾರಿಯನ್ನ ತಪ್ಪಿಸ್ತಿದೀಯಾ, ಇನ್ ಮುಂದೆ ನೀನೇನು ನಮಗೆ ದಾರಿ ತೋರಿಸೋದು ಬೇಡ, ನಮಗೆ ಗೊತ್ತಿದೆ ಹೇಗ್ ಹೋಗ್ಬೇಕು ಅಂತ. ಪೌಲ್ ಕೋಪ ಮಾಡ್ಕೊಂಡು ನನ್ನನ್ನ ಮುಂದಿನ ಹಳ್ಳಿಯಲ್ಲಿ ಇಳಿಸ್ಬಿಡಿ ಅಂತ ಹೇಳ್ತಾನೆ. ನಂತರ ರಾತ್ರಿ ಆಗುತ್ತೆ. ಆಗ ಗ್ಯಾರಿ ಮತ್ತೆ ಜೆನ್ನಿ ಇಬ್ರು ಕೂಡ ಸೀದಾ ಕಾಡಿನ ಒಳಗಡೆ ಬರ್ತಾರೆ, ಪಕ್ಷಿಗಳ ಸೌಂಡ್ ಅನ್ನ ಹಾಗೆ ಪ್ರಕೃತಿಯ ಸೌಂಡ್ ಅನ್ನ ರೆಕಾರ್ಡ್ ಮಾಡ್ಕೊಂಡು ಹೋಗೋಕೆ ಅಂತ. ಹೀಗೆ ಇವರು ರೆಕಾರ್ಡ್ ಮಾಡ್ತಿರ್ಬೇಕಾದ್ರೆ ಯಾವುದೋ ಒಂದು ಜೀವಿ ಇವರನ್ನ ಚೇಂಜ್ ಮಾಡೋದಕ್ಕೆ ಶುರು ಮಾಡುತ್ತೆ. ಆಗ ಅದೇ ಸಮಯಕ್ಕೆ ಪೌಲ್ ಅಲ್ಲಿಗೆ ಬಂದು ಅದಕ್ಕೆ ಶೂಟ್ ಮಾಡ್ತಾನೆ. ಬುಲೆಟ್ ಸೌಂಡ್ ಅನ್ನು ಕೇಳಿ ಎಲ್ಲರೂ ತುಂಬಾ ಆತುರತೆಯಿಂದ ಹೊರಗಡೆ ಬಂದು ನೋಡ್ತಾರೆ. ಪೌಲ್ ಅವರಿಬ್ಬರನ್ನ ಸೇಫ್ ಆಗಿ ಬೋಟ್ ಹತ್ರ ಕರ್ಕೊಂಡ್ ಬರ್ತಿರ್ತಾನೆ. ನೋಡಿದ್ರೆ ಅವ್ರನ್ನ ಚೇಂಜ್ ಮಾಡ್ತಿರೋದು ಬೇರೆ ಏನೂ ಅಲ್ಲ, ಒಂದು ಕಾಡಂದಿ. ಈಗ ಅವರಿಬ್ಬರ ಪ್ರಾಣನ ಕಾಪಾಡಿದ್ರ ಜೊತೆಗೆ ಪೌಲ್ ಊಟಕ್ಕೆ ಕೂಡ ವ್ಯವಸ್ಥೆ ಮಾಡಿರ್ತಾನೆ. ನಂತರ ಮಾರನೇ ದಿನ ಹೀಗೆ ಇವರು ಟ್ರಾವೆಲ್ ಮಾಡ್ತಾ ಹೋಗ್ತಿರ್ಬೇಕಾದ್ರೆ ಬೋಟ್ ತುಂಬಾ ಜೋರಾಗಿ ಅಲುಗಾಡಿ ಬೋಟ್ ಸ್ಟಾಪ್ ಆಗುತ್ತೆ. ಬೋಟ್ ನ ಹಗ್ಗ ಹೋಗಿ ಕೆಳಗಡೆ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಇದರಿಂದ ಸ್ಟೀವನ್ ಕೂಡ ಇವನ ಡೈವಿಂಗ್ ಶೂಟ್ ಅನ್ನ ರೆಡಿ ಮಾಡ್ಕೊತಾ ಇರ್ತಾನೆ, ಕೆಳಗಡೆ ಹೋಗಿ ಆ ಹಗ್ಗನ ಕಟ್ ಮಾಡೋಕೆ ಅಂತ. ಆಗ ಇವನು ನೀರೊಳಗೆ ಬಂದು ನೋಡಿದಾಗ ಬೋಟ್ ನ ಮೋಟಾರ್ಗೆ ಆ ಹಗ್ಗ ಬಂದು ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಆದ್ದರಿಂದ ಆ ಹಗ್ಗನ ಕಟ್ ಮಾಡ್ತಾ ಇರ್ತಾನೆ. ಬೋಟ್ ಮೇಲೆ ನೋಡಿದ್ರೆ ಫ್ಲೋರಸ್ ನ ಫೌಲ್ ತುಂಬಾ ವಿಚಿತ್ರವಾಗಿ ನೋಡ್ತಿರ್ತಾನೆ. ಅಷ್ಟೇ ಅಲ್ಲದೆ ಇವನ ಬಿಹೇವಿಯರ್ ನಿಧಾನವಾಗಿ ಚೇಂಜ್ ಆಗ್ತಾ ಇರುತ್ತೆ.
ಈ ಕಡೆ ಸ್ಟೀವನ್ ಹಗ್ಗವನ್ನ ಕಟ್ ಮಾಡ್ತಿರ್ಬೇಕಾದ್ರೆ ಸಡನ್ ಆಗಿ ಏನೋ ಆಗಿರೋ ರೀತಿ ಒದ್ದಾಡಕ್ಕೆ ಶುರು ಮಾಡ್ತಾನೆ. ಆಗ ಇವನನ್ನು ನೋಡಿದ ಇವರ ಫ್ರೆಂಡ್ಸ್ ಗಳು ತುಂಬಾ ಕಷ್ಟಪಟ್ಟು ಅವನ ಮೇಲಕ್ಕೆ ತರ್ತಾರೆ. ಏನಾಯ್ತಂತ ಚೆಕ್ ಮಾಡಿ ನೋಡಿದ್ರೆ ಬಾಯಿ ಒಳಗಡೆ ತುಂಬಾ ವಿಷಕಾರಿಯಾದಂತ ಒಂದು ಹುಳ ಇರುತ್ತೆ. ಅಷ್ಟೇ ಅಲ್ಲದೆ ಇವನು ಉಸಿರು ಕೂಡ ಆಡ್ತಿರೋದಿಲ್ಲ. ಆಗ ಪೌಲ್ ಸ್ಟೀವನ್ ಕತ್ತತ್ರ ಕಟ್ ಮಾಡಿ ಒಂದು ಪೈಪ್ ಅನ್ನ ಹಾಕ್ತಾನೆ ಉಸಿರಾಡ್ಲಿ ಅಂತ. ಈಗ ಸ್ಟೀವನ್ ಜೀವಕ್ಕೆ ಯಾವುದೇ ತರ ಅಪಾಯ ಇಲ್ಲ, ಸೇಫ್ ಆಗಿದ್ದಾನೆ, ಪ್ರಜ್ಞೆ ಇರೋದಿಲ್ಲ ಅಷ್ಟೇ. ಆದ್ರೆ ಪೌಲ್ ಮಾತ್ರ ಎಲ್ಲರಿಗೂ ಹೇಳ್ತಿರ್ತಾನೆ ಅವನ್ನ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತ, ಇಲ್ಲ ಅಂತಂದ್ರೆ ಸತ್ತೋಗ್ತಾನೆ. ನನಗೊಂದು ಶಾರ್ಟ್ ಕಟ್ ದಾರಿ ಗೊತ್ತು, ಆ ದಾರಿಯಿಂದ ಹೋದ್ರೆ ಹಾಸ್ಪಿಟಲ್ ಅನ್ನ ಬೇಗ ತಲುಪೋದು ಅಂತ ಹೇಳ್ತಾನೆ. ಮ್ಯಾಪ್ ನಲ್ಲೇ ದಾರಿನ ತೋರಿಸ್ತಾನೆ. ಇವ್ರಿಗೆ ಮಾತ್ರ ಪೌಲ್ ಮೇಲೆ ಡೌಟ್ ಬರಕ್ ಶುರುವಾಗುತ್ತೆ. ಯಾಕಂತ ಅಂದ್ರೆ ಇವ್ರಿಗೆ ಅನಿಸ್ತಿರ್ಲಿಲ್ಲ ಅವ್ರು ತೋರಿಸಿರೋ ದಾರಿಗೆ ಹೋದ್ರೆ ಹಾಸ್ಪಿಟ್ಲಿಗೆ ಹೋಗಿ ತಲುಪ್ತೀವಿ ಅಂತ. ಇಲ್ಲಿ ದುರದೃಷ್ಟ ಏನು ಅಂತಂದ್ರೆ ಇವ್ರ ಹತ್ರ ಬೇರೆ ದಾರಿನೂ ಕೂಡ ಇರೋದಿಲ್ಲ. ಹಾಗೆ ಪೌಲ್ ನಿಧಾನವಾಗಿ ಈ ಬೋಟನ್ನ ತನ್ನ ಕಂಟ್ರೋಲ್ಗೆ ತಗೊಂತಾ ಇರ್ತಾನೆ. ನಂತರ ಇವರು ಮಾರನೇ ದಿನ ಹೀಗೆ ಇವರು ಟ್ರಾವೆಲ್ ಮಾಡ್ತಾ ಮಾಡ್ತಾ ಹೋಗ್ತಿರೋ ದಾರಿಯಲ್ಲಿ ಒಂದು ಬ್ರಿಡ್ಜ್ ಕಾಣಿಸಿ ಎಲ್ಲರೂ ತುಂಬಾನೇ ಕನ್ಫ್ಯೂಸ್ ಆಗಿ ಹೋಗ್ತಾರೆ. ಪೌಲ್ಗೆ ಈ ದಾರಿ ಮೊದ್ಲೇ ಗೊತ್ತಿತ್ತು ಅಂದ್ರೆ ಈ ಜಾಗದಲ್ಲಿ ಬ್ರಿಡ್ಜ್ ಇರೋದು ಅವನಿಗೆ ಗೊತ್ತಿರ್ಲಿಲ್ವಾ ಅಂತ. ಆಗ ಇವನು ಕೂಡ ಮೊದಲು ನಾನು ಈ ಕಡೆ ಬಂದಾಗ ಈ ಬ್ರಿಡ್ಜ್ ಇರಲಿಲ್ಲ, ಇವಾಗಿದೆ ಅಂತ ಹೇಳ್ತಾ ಇವನ ಹತ್ರ ಇರೋ ಡೈನಾಮೈಟ್ ಗಳನ್ನ ರೆಡಿ ಮಾಡ್ಕೊಂತಾ ಇರ್ತಾನೆ ಆ ಬ್ರಿಡ್ಜ್ ಅನ್ನ ಬ್ಲಾಸ್ಟ್ ಮಾಡೋದಕ್ಕೆ ಅಂತ. ಮೊದ್ ಮೊದ್ಲು ಇದಕ್ಕೆ ಯಾರು ಕೂಡ ಒಪ್ಕೊಳೋದಿಲ್ಲ. ಆ ಬ್ರಿಡ್ಜ್ ಅನ್ನ ಕಟ್ಟಿದ್ದಾರೆ ಅಂದ್ಮೇಲೆ ಅದರಿಂದ ಏನೋ ಒಂದು ಕಾರಣ ಇರಬೇಕು ಅಂತ. ಆಗ ಪೌಲ್ ಮತ್ತೊಂದ್ಸಲ ಬ್ಲಾಕ್ ಮೇಲ್ ಮಾಡ್ತಾನೆ, ನಾವೇನಾದ್ರೂ ಬ್ರಿಡ್ಜ್ ನ ಬ್ಲಾಸ್ಟ್ ಮಾಡಿ ಮುಂದೆ ಹೋಗಿಲ್ಲ ಅಂದ್ರೆ ಸ್ಟೀವನ್ ಸತ್ತೋಗ್ತಾನೆ ಅಂತ. ಇದರಿಂದ ಒಪ್ಕೊಳ್ಳದೆ ಬೇರೆ ದಾರಿ ಇರ್ಲಿಲ್ಲ. ನಂತರ ಡೈನಾಮೈಟ್ ಗಳನ್ನ ಫಿಕ್ಸ್ ಮಾಡೋದಕ್ಕೆ ಗ್ಯಾರಿನ ಕೂಡ ಹೆಲ್ಪ್ ಮಾಡ್ತಾನೆ. ಆಗ ಇವರು ಸರಿಯಾಗಿ ಗಮನಿಸೋದಿಲ್ಲ. ಇದೇ ಬ್ರಿಡ್ಜ್ ಹತ್ರ ನಾವು ಆವಾಗ್ಲೇ ನೋಡಿದ್ವಲ್ಲ ಹಾವಿನ ಶಿಲೆ, ಅದೇ ರೀತಿ ಮತ್ತೊಂದು ಇಲ್ಲಿ ಶಿಲೆ ಇರುತ್ತೆ. ಈಗ ಗ್ಯಾರಿ ಡೈನಮೈಟ್ ಅನ್ನ ಫಿಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾನೆ. ಇವನ ಹಿಂದೆ ಯಾವುದೋ ಒಂದು ಜೀವಿ ಬರ್ತಿರುತ್ತೆ. ಆದ್ರಷ್ಟೊತ್ತಿಗೆ ಪೌಲ್ ಇವನನ್ನ ಮೇಲಕ್ಕೆ ಎಳ್ಕೊಂಡ್ಬಿಡ್ತಾನೆ. ಹಾಗೆ ಆ ಕ್ರಿಯೇಚರ್ ಏನು ಅಂತ ಕೂಡ ಇವನಿಗೆ ಹೇಳೋಕೆ ಹೋಗೋದಿಲ್ಲ. ನಂತರ ಡೈನಮೈಟ್ ಅನ್ನ ಫಿಕ್ಸ್ ಮಾಡಿ ಬರ್ತಿದ್ದಾಗೇನೆ ದೊಡ್ಡ ದೊಡ್ಡ ಬ್ಲಾಸ್ಟ್ ಗಳು ಆಗ್ತವೆ. ಇದೇ ಸಮಯದಲ್ಲಿ ಒಂದು ಮರದ ತುಂಡು ಬಂದು ಹೊಡೆದಿದ್ರಿಂದ ಬೋಟ್ ಒಳಗೆ ಇದ್ದಂತ ಪೆಟ್ರೋಲ್ ಎಲ್ಲ ನೀರಿನೊಳಗಡೆ ಬಿದ್ದೋಗುತ್ತೆ. ಇದಾದ್ಮೇಲೆ ಇವರು ಗಮನಿಸ್ತಾರೆ ಬೋಟ್ ನ ಒಳಗಡೆ ಎಲ್ಲ ಸಣ್ಣ ಸಣ್ಣ ಹಾವುಗಳು ಬಂದಿದ್ದಾವೆ ಅಂತ. ಆಕ್ಚುಲಿ ಈ ಹಾವುಗಳೆಲ್ಲ ಆ ಬ್ರಿಡ್ಜ್ ಮೇಲೆ ಇದ್ದಿದ್ವು. ಅಷ್ಟೇ ಅಲ್ಲದೆ ಒಂದು ಸಣ್ಣ ಹಾವು ಎರಿಕ್ ನ ಕೈಗೆ ಕಚ್ಚಿಬಿಡುತ್ತೆ. ಆದ್ರೆ ಇದು ವಿಷಕಾರಿ ಆಗಿರೋದಿಲ್ಲ. ಪೌಲ್ ಅದನ್ನ ಕೈಯಿಂದ ಹೊರಗಡೆ ತೆಗಿತಾನೆ. ನಂತರ ಇವರು ನೋಡಿದಾಗ್ಲೇ ಗೊತ್ತಾಗುತ್ತೆ ನಮ್ಮ ಹತ್ರ ಉಳಿದಿರೋದು ಒಂದೇ ಒಂದು ಪೆಟ್ರೋಲ್ ಡ್ರಮ್ ಅಂತ. ನಂತರ ಫ್ಲೋರಸ್ ಹಾಗೂ ಡ್ಯಾನಿ ಇಬ್ರು ಕೂಡ ಸ್ಟೀವನ್ ಹತ್ರ ಇರ್ತಾರೆ. ಇವನು ಕೂಡ ನಿಧಾನವಾಗಿ ರಿಕವರಿ ಆಗ್ತಿರ್ತಾನೆ. ಆದ್ರೆ ಇವರಿಬ್ಬರಿಗೆ ಮಾತ್ರ ಪೌಲ ಬಿಹೇವಿಯರ್ ಸ್ವಲ್ಪ ಇಷ್ಟ ಆಗ್ತಿರ್ಲಿಲ್ಲ. ಅಟ್ಲೀಸ್ಟ್ ಅವನು ಏನ್ ಮಾಡಕ್ಕೆ ಹೊರಟಿದ್ದಾನೆ ಅಂತ ಕೂಡ ಇವರಿಗೆ ಐಡಿಯಾ ಇರೋದಿಲ್ಲ. ಆದ್ರೆ ಇದನ್ನೆಲ್ಲ ಸಹಿಸ್ಕೊಳ್ಳದೆ ಬೇರೆ ದಾರಿನೂ ಕೂಡ ಇವ್ರ ಹತ್ರ ಇರೋದಿಲ್ಲ ಅಲ್ವಾ. ಹೀಗೆ ಟ್ರಾವೆಲ್ ಮಾಡ್ತಾ ಮಾಡ್ತಾ ಇವರು ಸ್ವಲ್ಪ ಮುಂದೆ ಬಂದಾಗ ಪಾಳು ಬಿದ್ದಿರುವ ಒಂದು ಬೋಟ್ ಕಾಣಿಸುತ್ತೆ. ಅಂದಂಗೆ ಈ ಬೋಟ್ ಬೇರೆ ಯಾವುದೂ ಅಲ್ಲ, ನಾವು ಮೂವಿಯ ಪ್ರಾರಂಭದಲ್ಲಿ ನೋಡಿದ್ವಲ್ಲ, ಒಂದು ವ್ಯಕ್ತಿ ತುಂಬಾ ಹೆದರ್ಕೊಂಡು ಕಾಂಟ್ಯಾಕ್ಟ್ ಮಾಡಕ್ಕೆ ಟ್ರೈ ಮಾಡ್ತಿದ್ದ. ಅದಾದ್ಮೇಲೆ ಅವನೇ ಶೂಟ್ ಮಾಡ್ಕೊಂಡು ಸತ್ತೋದ್ನಲ್ಲ, ಅದೇ ಬೋಟ್ ಇದು. ಆ ಬೋಟ್ ಒಳಗಡೆ ಪೆಟ್ರೋಲ್ ಸಿಗಬಹುದು, ಬನ್ನಿ ಅದನ್ನ ತಗೊಂಬರೋಣ ಅಂತ ಪೌಲ್ ಹೇಳ್ತಾನೆ. ಇವನ್ ಜೊತೆ ಮತ್ತಿಯೋ ಹಾಗೂ ಡ್ಯಾನಿ ಹೋಗ್ತಿರ್ತಾರೆ. ಡ್ಯಾನಿ ಜೊತೆಗೆ ಕ್ಯಾಮ್ರಾನು ಕೂಡ ತಗೊಂಡ್ ಬಂದಿರ್ತಾನೆ, ನಡೆಯೋದನ್ನೆಲ್ಲ ರೆಕಾರ್ಡ್ ಮಾಡೋಕೆ ಅಂತ. ಆದ್ರೆ ಈ ಬೋಟ್ ಒಳಗಡೆ ನೋಡಿದ್ರೆ ಒಂದು ನ್ಯೂಸ್ ಪೇಪರ್ ತುಂಡಲ್ಲಿ ಪೌಲ್, ಮಥಿಯೋ ಹಾಗೂ ಮೂವಿ ಮೊದಲಲ್ಲಿ ನೋಡಿದ್ವಲ್ಲ ಮೂರು ಜನರು ಒಂದು ಹಾವನ್ನ ಹಿಡ್ಕೊಂಡು ಫೋಟೋನ ತೆಗೆಸ್ಕೊಂಡಿರ್ತಾರೆ. ಹಾಗೆ ಇದು ಪೇಪರ್ ಅಲ್ಲಿ ಕೂಡ ಬಂದಿರುತ್ತೆ. ಅದನ್ನ ನೋಡಿ ಇವನು ಕಿತ್ಕೊಂಡು ಇಟ್ಕೊಂಡ್ಬಿಡ್ತಾನೆ. ಇವನಿಗೆ ಹಾಗೂ ಮಥಿಯೋಗೆ ಮೊದಲಿಂದನೇ ಪರಿಚಯ ಇದೆ ಅಂತ. ಇಲ್ಲೇ ಪೌಲ್ಗೆ ಒಂದು ಬಾಕ್ಸ್ ಕಾಣಿಸುತ್ತೆ. ಹಾವನ್ನ ಬೇಟೆಯಾಡುವ ಎಲ್ಲ ವಸ್ತುಗಳು ಇರ್ತವೆ. ಇವುಗಳನ್ನ ತಗೊಂಡೋಗೋದಕ್ಕೆ ಡ್ಯಾನಿನ ಹೆಲ್ಪ್ ಕೇಳ್ತಾನೆ. ಡ್ಯಾನಿ ಹಾಗೆ ಪೌಲ್ ಇದನ್ನ ತಗೊಂಡು ಹೋಗ್ತಿರ್ತಾರೆ. ಆದ್ರೆ ಈ ಕಡೆ ಮಥಿಯೋ ನೀರಿನೊಳಗೆ ಮಿಸ್ ಆಗಿ ಬೀಳ್ತಿದ್ದಂಗೆನೆ ಒಂದು ದೊಡ್ಡ ಹಾವು ಬಂದು ಇವನಿಗೆ ಅಟ್ಯಾಕ್ ಮಾಡಿಬಿಡುತ್ತೆ. ಈ ಹಾವಿನ ಹೆಸರೇ ಅನಾಕೊಂಡ ಅಂತ. ಇಲ್ಲಿ ಇವರಿಗೆ ಅದ್ಯಾವ್ದ್ರ ಬಗ್ಗೆ ಗೊತ್ತೇ ಇರ್ಲಿಲ್ಲ. ಆದ್ರೆ ಅಷ್ಟೊತ್ತಿಗೆ ಅನಾಕೊಂಡ ಮಥಿಯೋನ ತಿಂದ್ಬಿಡುತ್ತೆ. ಇಷ್ಟೊತ್ತಾದ್ರೂ ಅವನು ಬರದೇ ಇರೋದ್ರಿಂದ ಡ್ಯಾನಿ ಮುಂದೆ ಬಂದು ಅವನನ್ನು ಹುಡ್ಕೋಕಂತ ಎಲ್ಲಾ ಕಡೆ ಚೆಕ್ ಮಾಡ್ತಾನೆ. ಆದ್ರೆ ಅವನು ಮಾತ್ರ ಇವನಿಗೆ ಸಿಗೋದೇ ಇಲ್ಲ. ಅವನ ಬಳಿ ಇದ್ದ ಟಾರ್ಚ್ ಮಾತ್ರ ಸಿಗುತ್ತೆ. ಆದ್ರಿಂದ ಅವನು ಮತ್ತೆ ಬೋಟ್ಗೆ ಬಂದು ಈ ವಿಷಯನ ಎಲ್ಲರಿಗೂ ಹೇಳ್ತಾನೆ. ಆಗ ಪೌಲ್ ಕೂಡ ಇವರಿಗೆ ಹೇಳ್ತಾ ಹೋಗ್ತಾನೆ, ಈ ಜಾಗದಲ್ಲಿ ಅನಾಕೊಂಡ ಹಾವುಗಳಿವೆ, ಅವನು ಬಂದಿಲ್ಲ ಅಂದ್ರೆ ಖಂಡಿತ ಅವನು ಆ ಹಾವಿಂದ ಸತ್ತೋಗಿರ್ತಾನೆ, ನಡೀರಿ ಇಲ್ಲಿಂದ ಹೊರಟೋಗೋಣ ಅಂತ. ಫ್ಲೋರಸ ಜೆನ್ನಿ ಇದಕ್ಕೆ ಒಪ್ಕೊಳ್ತಾ ಇರ್ಲಿಲ್ಲ. ಬೆಳಗ್ಗೆ ಅವ್ರಿಗೆ ಕಾಯೋಣ, ಅವನು ಬಂದ್ರು ಬರ್ಬೋದು ಅಂತ ಹೇಳ್ತಾರೆ. ಎರಿಕಾಗೆ ಇದನ್ನ ಕೇಳಿ ತುಂಬಾ ಕೋಪ ಬಂದ್ರು ಕೂಡ ನಂತರ ಇವರೆಲ್ಲರೂ ಸೇರಿ ಡಿಸೈಡ್ ಮಾಡ್ತಾರೆ ಮತ್ತಿಯೋಗೋಸ್ಕರ ಬೆಳಗ್ಗೆವರೆಗೂ ಕಾಯ್ಬೇಕಂತ. ನಂತರ ರಾತ್ರಿ ಆಗ್ತಿದ್ದಂಗೇನೆ ಜೆನ್ನಿ ಇಲ್ಲಿಂದ ಮಲ್ಕೊಳಕ್ಕೆ ಅಂತ ಹೋಗ್ತಾಳೆ. ಆಗ ಕ್ಯಾರಿಗೆ ಪೌಲ್ ಹೇಳ್ತಾ ಹೋಗ್ತಾನೆ, ನಾನು ಅನಾಕೊಂಡ ಹಾವನ್ನ ಜೀವಂತವಾಗಿ ಹಿಡಿಯೋದಕ್ಕೆ ಬಂದಿದ್ದೀನಿ, ನೀನು ಕೂಡ ನನ್ನ ಜೊತೆ ಸೇರ್ಕೋ, ನಿನಗೂ ದುಡ್ಡು ಸಿಗುತ್ತೆ ಅಂತ. ಆಗ ಗ್ಯಾರಿನೂ ಕೂಡ ಇದಕ್ಕೆ ಸರಿ ಅಂತ ಒಪ್ಕೊಂಡ್ ಬಿಡ್ತಾನೆ. ಮಾರನೇ ದಿನ ಪೌಲ್ ಅನಾಕೊಂಡನ ಬೇಟೆಯಾಡೋಕಂತ ಎಲ್ಲ ತಯಾರನ್ನ ಮಾಡ್ಕೊಂತಾ ಇರ್ತಾನೆ. ಅಷ್ಟೇ ಅಲ್ಲದೆ ಈಗ ಬೋಟ್ ಅನ್ನ ಓಡಿಸ್ತಾ ಇರೋದು ಎರಿಕ್. ಅದೇ ಸಮಯದಲ್ಲಿ ಪೌಲ್ಗೆ ಒಂದು ಕೋತಿ ಕಾಣಿಸಿ ಅದಕ್ಕೆ ಶೂಟ್ ಮಾಡಿ ಅದರ ಬಾಡಿನ ಎತ್ತಿಟ್ಕೊಂತಾನೆ. ಅನಾಕೊಂಡನ ಬೇಟೆಯಾಡೋದಕ್ಕೆ ಯೂಸ್ ಆಗುತ್ತೆ ಅಂತ. ಆದ್ರೆ ಇಲ್ಲಿರುವಂತ ಇದು ಯಾರು ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಆಗ ಗ್ಯಾರಿ ಇವ್ರೆಲ್ಲರಿಗೂ ಹೇಳೋದಕ್ಕೆ ಶುರು ಮಾಡ್ತಾನೆ, ಪೌಲ್ ಅನಾಕೊಂಡ ಹಿಡಿದ ಮೇಲೆ ನಮ್ಮನ್ನೆಲ್ಲರನ್ನು ಸಿಟಿಗೆ ಸೇಫ್ ಆಗಿ ತಲುಪಿಸ್ತಾನೆ. ನಮಗಂತೂ ಇಲ್ಲಿಂದ ವಾಪಸ್ ಹೇಗೆ ಹೋಗೋದಂತ ಗೊತ್ತಿಲ್ಲ. ನಾವೀಗ ಸೇಫ್ ಆಗಿ ಮನೆಗೆ ಹೋಗಿ ಸೇರ್ಬೇಕು ಅಂದ್ರೆ ಅದು ಇವನ್ ಕಲಿ ಇದೆ, ನಾವೆಲ್ಲರೂ ಇವನ್ ಹೇಳ್ದಾಗೆ ಕೇಳೋಣ ಅಂತ. ಆದ್ರೆ ಮಿಕ್ದವರು ಇದಕ್ಕೆ ಒಪ್ಕೊಳ್ಳದೆ ಇದ್ದಾಗ ಪೌಲ್ ಇವರಿಗೆ ಶೂಟ್ ಮಾಡಿ ಹೆದರ್ಸ್ತಾನೆ, ನಾನು ಹೇಳೋದನ್ನ ನೀವು ಕೇಳಲೇಬೇಕಂತ. ಇದಾದ್ಮೇಲೆ ರಾತ್ರಿ ಆಗಿರುತ್ತೆ. ಈ ಘಟನೆಯಿಂದ ಎಲ್ಲರೂ ತುಂಬಾ ಬೇಜಾರ್ ಮಾಡ್ಕೊಂಡಿರ್ತಾರೆ. ಪೌಲ್ ಕೂಡ ಅನಾಕೊಂಡಗೋಸ್ಕರ ವೈಟ್ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಇವನು ಹಾಕಿರೋ ಗಾಳಕ್ಕೆ ಏನೋ ಒಂದು ಸಿಕ್ಕಾಕೊಳ್ಳುತ್ತೆ. ತುಂಬಾ ಕಷ್ಟಪಟ್ಟು ಅದನ್ನ ಮೇಲಕ್ಕೆ ಎಳೆದಾಗ ಒಂದು ದೊಡ್ಡ ಅನಾಕೊಂಡ ಹೊರಗಡೆ ಬಂದಿದ್ದನ್ನು ನೋಡಿ ಎಲ್ಲರೂ ತುಂಬಾನೇ ಎದುರ್ಕೊಂಡು ಬಿಡ್ತಾರೆ. ಅದನ್ನ ಹಿಡಿಯೋದಕ್ಕೆ ನೋಡಿದ್ರೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಇದೇ ಸಮಯದಲ್ಲಿ ಜೆನ್ನಿ ನೀರಿನ ಒಳಗಡೆ ಬಿದ್ದೋಗ್ತಾಳೆ. ಆಗ ಗ್ಯಾರಿ ಕೂಡ ಬಂದು ಇವಳನ್ನ ಕಾಪಾಡಿ ಮೇಲಕ್ಕೆ ಕಳಿಸ್ತಾನೆ. ಅಷ್ಟೊತ್ತಿಗೆ ಅನಾಕೊಂಡ ಬಂದು ಇವನನ್ನು ಹಿಡಿದು ಸಾಯಿಸಿ ಎಳ್ಕೊಂಡು ಹೋಗುತ್ತೆ. ಇದರಿಂದ ಮಿಕ್ದವರೆಲ್ಲ ತುಂಬಾ ದುಃಖ ಪಡ್ತಾರೆ, ಅಳ್ತಾರೆ. ಆದ್ರೆ ಪೌಲ್ ಮಾತ್ರ ಇದ್ರ ಬಗ್ಗೆ ಕೇರೆ ಮಾಡ್ತಿರ್ಲಿಲ್ಲ. ಹಾಗಂತ ಯಾರು ಕೂಡ ಇವನ ವಿರುದ್ಧ ಹೋಗೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇವನ ಹತ್ರ ಗನ್ ಇದೆ. ಅಷ್ಟೇ ಅಲ್ಲದೆ ಇವನ ಮಾತನ್ನ ಕೇಳಿಲ್ಲ ಅಂತ ಇವರನ್ನ ಹೊಡೆಯೋದಕ್ಕೆ ಶುರು ಮಾಡ್ತಾನೆ. ಇದನ್ನೆಲ್ಲ ನೋಡಿ ಡ್ಯಾನಿಗಂತೂ ಸಹಿಸ್ಕೊಳಕ್ಕೆ ಆಗ್ತಿರ್ಲಿಲ್ಲ.
ಅಷ್ಟೇ ಅಲ್ಲದೆ ಇಷ್ಟೊತ್ತಿಗೆ ಅನಕೊಂಡ ಗ್ಯಾರಿನ ನುಂಗಿಬಿಟ್ಟಿರುತ್ತೆ. ನಂತರ ಫ್ಲೋರೆಸ್ ಇವನ ಹತ್ರ ಬಂದು ಚೆನ್ನಾಗಿ ಮಾತಾಡೋ ರೀತಿ ಮಾತಾಡ್ತಿರ್ಬೇಕಾದ್ರೆ ಇವನ್ ಡಿಸ್ಟ್ರಾಕ್ಟ್ ಆಗ್ತಿದ್ದಂಗೆನೆ ಹಿಂದೆಯಿಂದ ಹೊಡೆದು ಇವನನ್ನ ಪ್ರಜ್ಞೆ ತಪ್ಪಿಸ್ಬಿಡ್ತಾರೆ. ನಂತರ ಇವನನ್ನ ಕಟ್ಟಾಕ್ತಿರ್ಬೇಕಾದ್ರೆ ಪೌಲ್ಗೆ ಎಚ್ಚರ ಆಗುತ್ತೆ. ಅಷ್ಟೇ ಅಲ್ಲದೆ ಇಷ್ಟೊತ್ತಿಗೆ ಫ್ಲೋರೆಸ್ಗೆ ಇವರಿಗೆಲ್ಲ ಗೊತ್ತಾಗೋಗುತ್ತೆ ಇವನಿಗೆ ಹಾಗೂ ಮಥಿಯೋಗೆ ಮೊದ್ಲಿಂದಲೂ ಪರಿಚಯ ಇತ್ತು ಅಂತ. ಆಕ್ಚುಲಿ ಪೌಲ್ ಹಾಗೂ ಮಥಿಯೋ ಪ್ಲಾನ್ ಏನುತ್ತಂದ್ರೆ ಅನಕೊಂಡ ಹಾವನ್ನ ಇಬ್ಬರ ಕೈಲಿ ಹಿಡಿಯೋದಕ್ಕೆ ಆಗೋದಿಲ್ಲ, ಅದಕ್ಕೆ ಇವರೆಲ್ಲರೂ ಶಿರಿಶ್ಯಾಮ ಬುಡಕಟ್ಟು ಜನಾಂಗದವರನ್ನ ನೋಡಕ್ಕೆ ಹೋಗ್ತಿದ್ರಲ್ಲ, ಆದ್ರಿಂದ ಇವರನ್ನು ಕೂಡ ಜೊತೆಲಿ ಕರ್ಕೊಂಡು ಹೋಗೋಣ, ಆ ಹಾವನ್ನ ಹಿಡಿಯೋದಕ್ಕೆ ಹೆಲ್ಪ್ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಅಷ್ಟೇ ಅಲ್ಲದೆ ಜೀವ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾಳೆ. ಯಾಕಂತಂದ್ರೆ ಗ್ಯಾರಿ ಇವನಿಂದ ಸತ್ತೋಗಿದಾನಲ್ಲ ಅದಕ್ಕೆ. ಹಾಗೆ ಸ್ಟೀವನ್ ಕಂಡೀಷನ್ ಕೂಡ ನಿಧಾನವಾಗಿ ಸರಿಯಾಗ್ತಿರುತ್ತೆ. ನಂತರ ಇವರೆಲ್ಲರೂ ಅನ್ಕೊಂತಿರ್ತಾರೆ ಈಗ ನಾವು ಆರಾಮಾಗಿ ಮನೆಗೆ ಹೋಗ್ಬಹುದು, ಯಾವುದೇ ತರ ಅಡೆತಡೆ ಇಲ್ಲ ಅಂತ. ಅಷ್ಟೇ ಅಲ್ಲದೆ ಮನೆಗೋಗಿ ಊಟ ಮಾಡ್ಬೇಕು, ಆಗ್ ಮಾಡ್ಬೇಕು, ಈಗ್ ಮಾಡ್ಬೇಕು ಅಂತ ತುಂಬಾ ಎಮೋಷನಲ್ ಆಗಿ ಮಾತಾಡ್ತಾ ಇರ್ತಾರೆ. ಆಕ್ಚುಲಿ ಇವ್ರ ಹತ್ರ ಮ್ಯಾಪ್ ಇರುತ್ತೆ. ಆ ಮ್ಯಾಪ್ ಸಹಾಯದಿಂದ ಕಾಡಿಂದ ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ನಾವು ಆಗ್ಲೇ ನೋಡಿದ್ವಲ್ಲ ಹಾವಿನ ಶಿಲೆ, ಅದೇ ತರದ ಶಿಲೆ ಇವರು ಹೋಗ್ತಿರೋ ದಾರಿಯಲ್ಲಿ ಇರುತ್ತೆ. ಅಷ್ಟೇ ಅಲ್ಲದೆ ಈ ಜಾಗದಲ್ಲಿ ಮುಂದೆ ಹೋಗೋದಕ್ಕೆ ದಾರಿನೂ ಕೂಡ ಇರೋದಿಲ್ಲ. ಡೆಡ್ ಎಂಡ್ ಅಲ್ಲಿ ಒಂದು ಜಲಪಾತ ಇರುತ್ತೆ ಅಷ್ಟೇ. ಅಂದ್ರೆ ಇವರು ದಾರಿನ ತಪ್ಪಿಟ್ಟಿದ್ದಾರೆ ಅಂತ. ಇವರ ಬೋಟ್ ಬಂದು ನೆಲಕ್ಕೆ ಟಚ್ ಆಗ್ತಿದ್ದಂಗೆನೆ ಹಿಂದಕ್ಕೂ ಹೋಗಕ್ಕೆ ಆಗ್ತಿರ್ಲಿಲ್ಲ, ಎಲ್ಲಿ ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಆದ್ರಿಂದ ಇವರೆಲ್ಲರೂ ಡಿಸೈಡ್ ಮಾಡ್ತಾರೆ ಪಕ್ಕದಲ್ಲಿರೋ ಮರಗಳಿಗೆ ಹಗ್ಗನ ಕಟ್ಟಿಕೊಂಡು ಬೋಟ್ ನ ಟರ್ನ್ ಮಾಡಿ ಮತ್ತೆ ಇಲ್ಲಿಂದ ವಾಪಸ್ ಹೋಗ್ಬೇಕು ಅಂತ. ಅದಕ್ಕೆ ಬೋಟ್ಗೆ ಹಗ್ಗನ ಕಟ್ಕೊಂಡು ಮರಕ್ಕೆ ಕಟ್ಟೋಕಂತ ಇವರೆಲ್ಲರೂ ನೀರಿನ ಒಳಗಡೆ ಇಳಿತಾರೆ. ಆದ್ರೆ ಜೆನ್ನಿಯ ಕೋಪ ಇನ್ನೂ ಕಡಿಮೆ ಆಗಿರ್ಲಿಲ್ಲ. ಚಾಕುನ ತಗೊಂಡ್ ಬಂದಿರ್ತಾಳೆ ಪೌಲ್ನ ಸಾಯಿಸೋದಕ್ಕೆ ಅಂತ. ತಕ್ಷಣನೇ ಜಂಪ್ ಮಾಡಿ ಕಾಲಿಂದ ಇವಳ ಕತ್ತನ ಹಿಡ್ಕೊಂಡು ಜೋರಾಗಿ ಅಮ್ಕೋದಕ್ಕೆ ಶುರು ಮಾಡಿದ್ರಿಂದ ಇವಳು ಉಸಿರು ಕಟ್ಟಿ ಸತ್ತೋಗ್ತಾಳೆ. ಹಗ್ಗನ ಕಟ್ಟಕ್ಕೆ ಬಂದಂತ ಇವ್ರಿಗೆ ಯಾರಿಗೂ ಕೂಡ ಈ ಘಟನೆ ಗೊತ್ತಾಗಿರ್ಲಿಲ್ಲ. ಹಾಗೆ ಪೌಲ್ಗೆ ಜೆನ್ನಿ ತಂದಂತ ಚಾಕು ಇವನ ಕೈಗೆ ಸಿಕ್ಕಿ ಅದರಿಂದ ಕೈಯನ್ನು ಕೂಡ ಇವನು ಬಿಡುಗಡೆ ಮಾಡ್ಕೋತಾನೆ. ಹಗ್ಗ ಕೋಟಕ್ಕೆ ಬಂದಂತ ಇವ್ರು ಮೂರು ಜನರಿಗೂ ಗೊತ್ತಾಗ್ಬಿಡುತ್ತೆ ನೀರಿನ ಒಳಗಡೆ ಅನಕೊಂಡ ಹಾವು ಬಂದ್ಬಿಟ್ಟಿದೆ ಅಂತ. ತುಂಬಾ ಕಷ್ಟಪಟ್ಟು ಹೇಗೋ ಮಾಡಿ ಫ್ಲೋರೆಸ್ ಹಾಗೆ ಡ್ಯಾನಿ ಬೋಟ್ ಮೇಲೆ ಬಂದು ತಲುಪ್ತಾರೆ. ಆದ್ರೆ ಎರುಕಿಗೆ ಬರೋದಕ್ಕೆ ಆಗೋದಿಲ್ಲ. ಇದರಿಂದ ಅವನು ಅಲ್ಲಿಂದ ತಪ್ಪಿಸ್ಕೊಂಡ್ ಬಂದು ಜಲಪಾತ ಮೇಲೆ ಹತ್ತಿರ್ತಾನೆ. ಅಷ್ಟೊತ್ತಿಗೆ ಪೌಲ್ ಇವನ್ ಕೂಡ ಇವನನ್ನ ಬಿಡಿಸ್ಕೊಂಡು ಡ್ಯಾನಿ ಹಾಗೆ ಫ್ಲೋರಸ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಡ್ಯಾನಿ ಕೂಡ ಇವನಿಗೆ ಹೊಡಿತಿರೋದ್ರಿಂದ ಪೌಲಿಗೆ ಕೋಪ ಬಂದು ಚಾಕುನಿಂದ ಡ್ಯಾನಿ ಕಾಲಿಗೆ ಚುಚ್ಚಿಬಿಡ್ತಾನೆ. ಹಾಗೆ ಇಲ್ಲಿ ನೋಡಿದ್ರೆ ಅನಕೊಂಡ ಬಚ್ಚಿಟ್ಟುಕೊಂಡಂತ ಎರಿಕ್ ನ ಹುಡುಕಿ ಇವನನ್ನ ಹಿಡಿದು ಇವನ ಬಾಡಿಯ ಮೂಳೆಗಳನ್ನ ನಿಧಾನವಾಗಿ ಮುರಿದಾಕ್ತಿರುತ್ತೆ. ಹಾಗೆ ಇದೇ ಸಮಯಕ್ಕೆ ಒಂದು ದೊಡ್ಡ ಮರ ಇವರ ಬೋಟ್ ಮೇಲೆ ಬಿದ್ದಿದ್ರಿಂದ ಜಂಪ್ ಮಾಡಿ ನೀರಿನೊಳಗಡೆ ಎಲ್ಲರೂ ಬಂದ್ಬಿಟ್ಟಿರ್ತಾರೆ. ಫ್ಲೋರಸ್ ಹೇಗೋ ಮಾಡಿ ಇವಳನ್ನ ಇವಳು ಸಂಭಾಳಿಸಿಕೊಂಡು ಬೋಟ್ ಮೇಲೆ ಬರ್ತಾಳೆ. ಡ್ಯಾನಿನೂ ಕೂಡ ಮೇಲ್ ಬರ್ಬೇಕು ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಅದೇ ಸಮಯಕ್ಕೆ ಜೆನ್ನಿಯ ಡೆಡ್ ಬಾಡಿ ಇವ್ರು ನೋಡ್ತಾರೆ. ಅಷ್ಟರಲ್ಲಿ ಅನಕೊಂಡ ಕೂಡ ಬಂದು ನೀರಿನ ಒಳಗಡೆ ಇರುವ ಡ್ಯಾನಿನ ಹಿಡ್ಕೊಂಡ್ಬಿಟ್ಟಿರುತ್ತೆ. ಇದರಿಂದ ಫ್ಲೋರೆಸ್ ಗನ್ನನ್ನ ತಗೊಂಡು ಮೂರರಿಂದ ನಾಲ್ಕು ಸಲ ಶೂಟ್ ಮಾಡಿ ಅನಕೊಂಡನ ಸಾಯಿಸ್ಬಿಡ್ತಾಳೆ. ಇದನ್ನು ನೋಡಿದ ಪೌಲ್ಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ, ಕೋಟ್ಯಾಂತರ ರೂಪಾಯಿ ಹಾವನ್ನ ಸಾಯಿಸ್ಬಿಟ್ರು ಅಂತ.
ಇದರಿಂದ ಇವರನ್ನು ಕೂಡ ಸಾಯಿಸ್ಬೇಕಂತ ನೋಡ್ತಿರ್ಬೇಕಾದ್ರೆ ಆಗ ಹಿಂದೆಯಿಂದ ಸ್ಟೀವನ್ ಬಂದು ಇವನಿಗೆ ಮತ್ತೊಬ್ಬರ ಇಂಜೆಕ್ಷನ್ ಚುಚ್ಚದ್ರಿಂದ ಪ್ರಜ್ಞೆ ತಪ್ಪಿ ನೀರಿನಲ್ಲಿ ಬಿದ್ದೋಗ್ಬಿಡ್ತಾನೆ. ಇದಾದ್ಮೇಲೆ ಸ್ಟೀವನ್ ಅನ್ನ ಕರ್ಕೊಂಡು ಬಂದು ಮತ್ತೆ ಬೆಡ್ ಮೇಲೆ ಮಲಗಿಸ್ತಾರೆ. ಮತ್ತೆ ಇವರು ಮೂರು ಜನ ಈ ಕಾಡಿಂದ ಹೊರಗಡೆ ಹೋಗೋದಕ್ಕೆ ಮತ್ತೊಂದು ದಾರಿಯಿಂದ ಮುಂದೆ ಸಾಗ್ತಾ ಬಂದಾಗ ಒಂದು ಜಾಗದಲ್ಲಿ ಇವರಿಗೆ ಪಾಳು ಬಿದ್ದಿರೋ ಒಂದು ಗೋಡನ್ ಕಾಣಿಸ್ಕೊಳ್ಳುತ್ತೆ. ಆದ್ರಿಂದ ಇವರು ಡಿಸೈಡ್ ಮಾಡ್ತಾರೆ ಅದರೊಳಗಡೆ ಪೆಟ್ರೋಲ್ ಸಿಗಬಹುದು, ಪೆಟ್ರೋಲ್ ಸಿಕ್ಕರೆ ಇಲ್ಲಿಂದ ಹೋಗೋದಕ್ಕೆ ಈಸಿ ಆಗುತ್ತಂತ ಹೇಳಿ ಫ್ಲೋರೋಸಾ ಡ್ಯಾನಿ ಯಾವಾಗ ಇವರು ಗೋಡನ್ ಒಳಗಡೆ ಬರ್ತಾರೋ ಆಗ ಇವರಿಗೆ ಗೊತ್ತಾಗುತ್ತೆ ಮೊದಲು ಈ ಜಾಗ ಒಂದು ಮರನ ಕಟ್ ಮಾಡುವ ಫ್ಯಾಕ್ಟರಿ ಆಗಿತ್ತು ಅಂತ, ಯಾವುದೋ ಒಂದು ಕಾರಣದಿಂದ ಈಗ ಇದನ್ನ ಸ್ಟಾಪ್ ಮಾಡಿದ್ದಾರೆ ಅಂತ. ಪೆಟ್ರೋಲ್ ತುಂಬಿರುವ ಡ್ರಮ್ಗಳು ಇವರಿಗೆ ಕಾಣಿಸ್ತವೆ. ಅದ್ರ ಜೊತೆಗೇನೆ ಅನಕೊಂಡ ಹಾವಿನ ಪೊರೆ ಕೂಡ ಇವರಿಗೆ ಸಿಗುತ್ತೆ. ಹೀಗೆ ಇವರೊಬ್ಬರು ಇದನ್ನ ನೋಡ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಪೌಲ್ ಹಿಂದೆಯಿಂದ ಬಂದು ಇವರಿಬ್ಬರಿಗೂ ಹೊಡಿತಾನೆ. ಅಂದ್ರೆ ಅವನು ಇನ್ನೂ ಕೂಡ ಬದುಕಿದ್ದ ಅಂತ. ಇದಾದ್ಮೇಲೆ ಇವರಿಬ್ಬರನ್ನ ಕಟ್ ಹಾಕಿ ಪ್ರಾಣಿಗಳ ರಕ್ತನ ಇವ್ರ ಮೇಲೆ ಚೆಲ್ತಾನೆ. ಆ ರಕ್ತದ ವಾಸನೆಗೆ ಅನಕೊಂಡ ಹಾವುಗಳು ಇಲ್ಲಿ ಬರ್ತಾವೆ. ಆಗ ನಾನು ಅದನ್ನ ಹಿಡಿಬಹುದು ಅಂತ. ಅದೇ ಸಮಯಕ್ಕೆ ಒಂದು ದೊಡ್ಡ ಹಾಗೆ ಭಯಂಕರವಾಗಿರುವಂತಹ ಅನಕೊಂಡ ಹಾವು ಇಲ್ಲಿಗೆ ಬರುತ್ತೆ. ಆ ರಕ್ತದ ವಾಸನೆಗೆ ಅಟ್ರಾಕ್ಟ್ ಆಗಿ ಇವರಿಬ್ಬರನ್ನ ಇನ್ನೇನು ತಿನ್ಬೇಕು ಅನ್ನುವಷ್ಟರಲ್ಲಿ ಮೇಲಿಂದ ಕೆಳಗಡೆ ಪೌಲ್ ಬಂದು ಇವರಿಬ್ಬರ ಜೊತೆ ಹಾವಿನ ಮೇಲೂ ಕೂಡ ಒಂದು ಬಲೆನ ಹಾಕ್ಬಿಡ್ತಾನೆ. ಹಾಗೆ ಬಿಲ್ಲು ಬಾಣದಿಂದ ಹಾವಿನ ಕಣ್ಣಿಗೆ ಇವನು ಹೊಡೆಯೋದಕ್ಕೆ ನೋಡ್ತಾ ಇದ್ರೆ ಅಷ್ಟೊತ್ತಿಗೆ ಅನಕೊಂಡ ಬಲೆಯಿಂದ ಬಿಡಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಿರುವಂತ ಪೌಲ್ ಮೇಲೆ ತುಂಬಾ ಭಯಂಕರವಾಗಿ ಅಟ್ಯಾಕ್ ಮಾಡ್ಬಿಡುತ್ತೆ. ಅಷ್ಟೇ ಅಲ್ಲ, ಇವನ ಮೈಯ ಮೂಳೆ ಎಲ್ಲ ಮುರಿತಾ ಇವನ ಕಂಪ್ಲೀಟ್ ಬಾಡಿನೇ ನುಂಗಿ ಬಿಡುತ್ತೆ. ಹಾಗೆ ಇವರಿಬ್ಬರನ್ನು ಕೂಡ ತಪ್ಪಿಸ್ಕೊಂಡು ಹೋಗೋಕೆ ಬಿಡುತ್ತಿರ್ಲಿಲ್ಲ. ಇದೇ ಸಮಯದಲ್ಲಿ ಡ್ಯಾನಿ ಹಾಗೂ ಫ್ಲೋರೆಸ್ ಇಬ್ರು ಕೂಡ ಸಪರೇಟ್ ಆಗಿ ಹೋಗ್ತಾರೆ. ಫ್ಲೋರೆಸ್ ಅದರಿಂದ ತಪ್ಪಿಸ್ಕೊಂಡು ಹೋಗ್ತಿದ್ರೆ ಅನಾಕೊಂಡ ಇವಳನ್ನ ಫಾಲೋ ಮಾಡ್ಕೊಂಡ್ ಬಂದು ಇವನ ಮುಂದೆ ನುಂಗಿದಂತ ಪೌಲನ್ನ ವಾಮಿಟ್ ಮಾಡಿಬಿಡುತ್ತೆ. ನಂತರ ಒಂದು ಜಾಗದಲ್ಲಿ ಇವಳಿಗೆ ಡ್ಯಾನಿ ಕಾಣಿಸ್ತಾನೆ. ಇನ್ನು ಕೂಡ ಅದು ಇವಳನ್ನ ಫಾಲೋ ಮಾಡ್ತಿರ್ಬೇಕಾದ್ರೆ ಡ್ಯಾನಿ ಬಂದು ಗುದ್ಲಿಯಿಂದ ಅದರ ಬಾಲಕ್ಕೆ ಚುಚ್ಚಿ ತಡಿತಾನೆ. ನಂತರ ಫ್ಲೋರೆಸ್ ಕೂಡ ಏಣಿನ ಹತ್ತುತ್ತಾ ಮೇಲೆ ಹೋಗ್ತಿರ್ತಾಳೆ. ಯಾಕಂತಂದ್ರೆ ಮೇಲೆ ಹೊರಗಡೆ ಹೋಗೋದಕ್ಕೆ ಜಾಗ ಇರುತ್ತೆ. ಅದೇ ರೀತಿ ಡ್ಯಾನಿ ಕೂಡ ಈ ಜಾಗದಲ್ಲಿ ಪೆಟ್ರೋಲ್ ಎಲ್ಲ ಚೆಲ್ಲಿ ಹೊರಗಡೆ ಬಂದು ಬೆಂಕಿ ಹಚ್ಬಿಡ್ತಾನೆ. ಅಷ್ಟೊತ್ತಿಗೆ ಫ್ಲೋರೆಸ್ ಕೂಡ ಹೊರಗಡೆ ಬಂದ್ಬಿಡ್ತಾಳೆ. ಒಂದು ದೊಡ್ಡ ಬ್ಲಾಸ್ಟ್ ಆಗಿ ಆ ಬೆಂಕಿಲಿ ಅನಕೊಂಡದ ಬಾಡಿ ಕೂಡ ಸುಟ್ಟೋಗ್ತಿರುತ್ತೆ. ಇಷ್ಟೆಲ್ಲ ಆದ್ರೂನು ಅದು ಇವಳನ್ನ ಫಾಲೋ ಮಾಡದಂತಲೂ ಸ್ಟಾಪ್ ಮಾಡೋದಿಲ್ಲ. ಈ ಸಲನು ಇದು ಕೊನೆಗೆ ಇದು ಸಾಯ್ತು ಅಂತ ಅನ್ಕೊಂಡ್ರೆ ಮತ್ತೊಂದ್ಸಲ ಬಂದು ಅದು ಅಟ್ಯಾಕ್ ಮಾಡೋಕೆ ನೋಡಿದಾಗ ಈ ಸಾರಿ ಡ್ಯಾನಿ ಕೊಡ್ಲಿಯಿಂದ ಕೊಚ್ಚಿ ಅದನ್ನ ಸಾಯಿಸ್ಬಿಡ್ತಾನೆ. ಕೊನೆಗೂನು ಎಲ್ಲ ಆಪತ್ತಿಂದ ಮುಕ್ತರಾದ್ರು. ಅಷ್ಟೇ ಅಲ್ಲದೆ ಸ್ಟೀವನ್ ಕೂಡ ಇಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ಗುಣಮುಖ ಆದ್ರು. ಸ್ಟೀವನ್ಗೆ ಈ ಕಾಡಿಂದ ಹೊರಗಡೆ ಹೋಗೋದಕ್ಕೆ ದಾರಿ ಗೊತ್ತಿರುತ್ತೆ. ಅದಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಇವ್ರು ಮೂರು ಜನ ನೋಡ್ತಾರೆ. ಇವ್ರು ಹುಡುಕ್ತಿದ್ರಲ್ಲ ಶಿರಿಶ್ಯಾಮ ಜನಾಂಗದ ಬುಡಕಟ್ಟವರು, ಅವರು ಇವರೇನೆ. ಅದಕ್ಕೆ ಇವರು ತುಂಬಾ ಖುಷಿಯಿಂದ ಅವರನ್ನ ಮೀಟ್ ಮಾಡಿ ಆದ್ಮೇಲೆ ಈ ಕಾಡಿಂದನೇ ಅವರು ಹೊರಗಡೆ ಹೋಗ್ತಿರ್ತಾರೆ. ಇಲ್ಲಿಗೆ ಈ ಮೂವಿ ಕೂಡ ಎಂಡ್ ಆಗುತ್ತೆ. ಈ ಮೂವಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಈ ಮೂವಿಯಲ್ಲಿ ಮೊದಲು ಅನಕೋಂಡದಿಂದ ಸತ್ತಿದ್ದು ಯಾರು ಅಂತ ಆಗ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರಿ, ಹಾಗಾದ್ರೆ ಮತ್ತೆ ಸಿಗೋಣ ಇಂಥ ಅಮೇಝಿಂಗ್ ಆದಂಥ ಒಂದು ವಿಡಿಯೋದಲ್ಲಿ.